ನಮಸ್ತೆ, ನಮಸ್ಕಾರ ಸ್ನೇಹಿತರೆ.
ಹ್ಞೂ ಹೋಗ್ಬರ್ತೇನೆ.
ಇವರು ನಿಮಿಷ, ಇವರು ಬಂದ್ಬಿಟ್ಟು ಮೂಲತಃ ತರೀಕೆರೆ, ತರೀಕೆರೆಯಿಂದ. ಇವಳ ಹೆಸರು ಬಂದ್ಬಿಟ್ಟು, ಇರಿ ಒಂದು ನಿಮಿಷ, ಇವಳ ಹೆಸರು ನಾಗರತ್ನ ಅಂತೇಳಿ.
ಬೆಲೆನಲ್ಲಿ ನಾಲ್ಕು.
ಇವಳು ಮಾನಸಿಕ ಸಮಸ್ಯೆ, ಸ್ವಲ್ಪ ಬುದ್ಧಿಮಾಂದ್ಯತೆ ಇರೋದ್ರನ್ನ ಇವಳನ್ನ ಇಲ್ಲಿ ತಂದು ಬಾಬಾಯ್ ಇಲ್ಲಿ ನಮ್ಮಲ್ಲಿ ತಂದು ಬಿಟ್ಟಿದ್ದಾರೆ.
ತಡಿಯಮ್ಮ. ಹ್ಞೂ
ಹ್ಞೂ.
ಗೌರವ ಸರ ಹಾಸನ ತರೀಕೆರೆ ಹಾಸ್ಪಿಟ್ಲ್ ಅಲ್ಲ, ತರೀಕೆರೆ ಹಾಸ್ಪಿಟ್ಲಿನ ಸರ್ಕಾರಿ ವೈದ್ಯರಿಂದ ಅವರ ನಮ್ಮ ಆಶ್ರಮದ ಅಡ್ರೆಸ್ಸನ್ನು ಹೇಳೋದಂತೆ ಅಲ್ಲಿಂದ ಇಲ್ಲಿ ಬಿಟ್ಟಿದ್ದಾರೆ.
ಅಮ್ಮ ಬರಬೇಡ. ಬೀಲ.
ಇರೋ ಒಂದು ನಿಮಿಷ. ಇವರನ್ನ ಯಾವ ಊರು ಅಂತ ಏನು ಅನ್ನೋದನ್ನ ಬಾಯ್ಲಿ, ಇಲ್ಲಿ ಬಾಯ್ಲಿ, ಬಾಯ್ಲಿ ಬಾಯ್ಲಿ ನಿಂತ್ಕೊಂಬಂದು.
ಏ
ಎಲ್ಲಿ ಯಾವ ಊರಲ್ಲಿ ನಿಮ್ದು?
ಇದು ಕೊಡಳ್ಳಿ, ಬೆನ್ನಿನಲ್ಲಿ
ಬೆಲೆನಲ್ಲಿ
ಹಾಂ,
ತರೀಕೆರೆ ಹತ್ರ ಕೊಡಳ್ಳಿ, ಜೋಡಿ ಕೊಡಳ್ಳಿ.
ಬೆಲೆನಲ್ಲಿ
ಜೋಡಿಗೊಳ್ಳಿ. ಹ್ಞೂ.
ಹ್ಞೂ
ಇವಳು ಎಷ್ಟು ವರ್ಷದಿಂದ ಈಗ, ಇವಳಿಗೆ ಎಷ್ಟು ವರ್ಷ ಈಗ?
ಇಪ್ಪತ್ತ್ಮೂರು ವರ್ಷ.
ಇವಳು ಎಷ್ಟು ವರ್ಷದಿಂದ ಈ ಥರ ಮಾಡ್ತಾರೆ? ಮುಂಚೆಯಿಂದ?
ಹಾಂ,
ಹುಟ್ಟಿದ್ಕಿಂದ ನನಗೆ
ಹ್ಞೂ ಹ್ಞೂ.
ಹುಟ್ಟಿದಾಗಿಂದನೂ
ಮಾತು ಏನು ಸಮಸ್ಯೆ ಇವಳದು ಅಂತ?
ಅಣ್ಣ ಏನೂ ಇಲ್ಲ, ಅದೇ
ಹಾಂ
ಬುದ್ಧಿ ಮಂದೆ
ಬುದ್ಧಿ
ಹೋಗ್ಬರ್ತೀನಿ.
ಹೊಡೆಯೋದು,
ಮೊನ್ನೆ ಅಷ್ಟೆ,
ಹಾಂ
ಕಿರ್ಚೋದು,
ಬುದ್ಧಿ ಮೊನ್ನೆ ಅಷ್ಟೆ.
ಹಾಂ ಹಾಂ ಹಾಂ
ಅಲ್ಲಿ ಹೋದ.
ಹ್ಞೂ. ಇಲ್ಲಿ ನೋಡಿ ಇಲ್ಲಿ. ಹಾಯ್, ಟಾಟಾ ಕೊಡು.
ಹಾಯ್.
ಅಲ್ಲಿ
ಹ್ಞೂ, ಬಾಯ್,
ಹ್ಞೂ
ನೋಡ್ಕೊಳೋದಕ್ಕಾಗಲ್ಲ ಅಂತ
ಹೋಗ್ತೀನಿ ಅಂತ ಹೇಳು. ಹಾಂ
ಬಿಡ್ತಾ ಇದ್ದೀವಿ.
ಇಲ್ಲಿ ತಂದು ಬಿಡ್ತಾ ಇರೋದು.
ಹ್ಞೂ ಹ್ಞೂ. ಇಲ್ಲಿ ನಿಂತ್ಕೊ ಇಲ್ಲಿ. ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ಫೋಟೋ ತೆಗಿತಾರೆ ನೋಡಲ್ಲಿ.
ಆ
ಇಲ್ಲಿ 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 ಹತ್ರ ಸೆಕೆಂಡ್. ಇಲ್ಲಿ ನೋಡಿ, ಈ ಕಡೆ ನೋಡು. ಅರ್ಧ ಇದೆಯಾ? ಹಾಯ್ ಕೊಡು.
ಹಾಯ್.
ಹ್ಞೂ, ಹಾಯ್.
ಏಯ್ ದಬ್ಬಡ್ದು
ಅಲ್ಲ, ಅವಳು ತೆಗೆದಿದ್ದು ಬಿಟ್ಟು. ಏನು ಹೆಸರು ಹೇಳು ನಿಂದು? ಬಾಯ್ಲಿ, ಇಲ್ಲಿ ಬಾಯ್ಲಿ, ಇಲ್ಲಿ ಬಾಯ್ಲಿ.
ನಾಗರತ್ನ ನಾನು.
ಏನು ಹೆಸರು ಹೇಳು?
ನಿನ್ನ ಹೆಸ್ರೇನು ಹೇಳು?
ನಾಲ್ಕತ್ತ.
ನಾ ಏನು ಹೇಳು? ಇಲ್ಲಿ ನೋಡಿ ಹೇಳು. ಇಲ್ಲಿ ನೋಡಿ, ಏಯ್ ಇಲ್ಲಿ ನೋಡಿ ಹೇಳು.
ಏ
ಎಷ್ಟು ವರ್ಷದಿಂದ ಇವಳು ಹಿಂಗೆ? ಸಣ್ಣದಾಗಿಂದಲೂ ಹಿಂಗೆ ಇದಾರಲ್ಲ?
ಹಾಂ, ಹುಟ್ಟಿದಾಗಿಂದನೂ ಹಿಂಗೆ.
ಹುಟ್ಟಿದ್ಕಿಂದನೂ ಹಾಗೇ ಇದ್ದಾಳೆ.
ಹ್ಞೂ ಹ್ಞೂ. ಡಾಕ್ಟ್ರ್ ಎಲ್ಲೆಲ್ಲಿ ಎಲ್ಲೆಲ್ಲ ಹಾಸ್ಪಿಟ್ಲಿಗೆ ತೋರಿಸಿದ್ರಿ ನಿಮ್ಮ ಹತ್ರ?
ಅವಳಿಗೆ ಬೆಂಗಳೂರು ತೋರಿಸ್ತೀವಿ, ಮತ್ತು
ಹ್ಞೂ
ಮಂಗಳೂರು ಎಣ್ಲೆಕ್ಕಲ್ಲಿ ತೋರಿಸಿದ್ದೀವಿ,
ಮಂಗಳೂರು ಅಣ್ಲಕ್ಕೆಲಿ, ಮತ್ತು ಮಾನಸ ಆಸ್ಪತ್ರೆ ಮೆಗಾನದಾಗೆ, ಮತ್ತು
ಹ್ಞೂ
ಮತ್ತು ನಂಜಪ್ಪ ಹಾಸ್ಪಿಟ್ಲು
ನಂಜಪ್ಪ ಹಾಸ್ಪಿಟ್ಲು, ಮತ್ತು ಈಗ ಲಾಸ್ಟು ತರೀಕೆರೆ
ಎಲ್ಲ ತೋರಿಸಿ.
ಹ್ಞೂ.
ಹ್ಞೂ
ಸುಮಾರು ಆರು ಏಳು ಹಾಸ್ಪಿಟ್ಲ್ಗಳನ್ನು ಸುತ್ತಬಿಟ್ಟು ಅವಾಗ ಲಾಸ್ಟಿಗೆ ನಮ್ಮಲ್ಲಿಗೆ
ತೋರಿಸ್ತಾ ಇದ್ವಿ. ಹ್ಞೂ ಹ್ಞೂ
ಹ್ಞೂ.
ಬಂದಿದ್ದಾರೆ.
ಹ್ಞೂ
ನಮ್ಮಲ್ಲೇ ಇದು ಮಾಡ್ತಾರೆ ಅಂತೇಳಿ ನಮ್ಮಲ್ಲಿ ಕರ್ಕೊಂಬಂದಿದ್ದಾರೆ.
ಅಣ್ಣ
ಧನ್ಯವಾದಗಳು.
ನಮಗೆ ಸುಧಾರಿಸ್ಲಿಕ್ಕೆ ಆಗಲ್ಲ ಅಂತಂದೇಳಿ ಇಲ್ಲಿ ತಂದು ಬಿಟ್ಟಿದ್ದೀವಿ.
ಸುಧಾರ್ಸೋಕ್ಕಾಗಲ್ಲ ಅಂದು ತಂದು ಬಿಟ್ಟಿದ್ದೀವಿ.
ಇವರೇ ನೋಡ್ಕೋಬೇಕಾಗಿರೋದು.
ಒಳ್ಳೆಯ ದೇವ್ರು ಒಳ್ಳೇದು ಮಾಡಲಿ.
ಇನ್ನು ಮುಂದೆ ಇವ್ರಿಗೆ ಇವರೇ ತಂದೆ ತಾಯಿ ಅಂತ ಬಿಟ್ಟು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ.